ಭಾಳ ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು. ನನ್ನ ಇಲಾಖೆ ವತಿಯಿಂದ ಮಕ್ಕಳಿಗೆ ಬೆಳಗ್ಗೆ ಐದು ದಿವಸ ಹಾಲು ಕೊಡ್ತಾ ಇದ್ವಿ. ವಾರದಲ್ಲಿ ಐದು ದಿವಸ ಹಾಲು ಮತ್ತು ಎರಡು ದಿವಸ ಮೊಟ್ಟೆ ಕೊಡ್ತಾ ಇದ್ವಿ ಮಧ್ಯಾಹ್ನ ಊಟಕ್ಕೆ. ಈಗ ಬೆಳಗ್ಗೆ ಹಾಲಂತೂ ದಿನ ಕೊಡ್ತಾ ಇದ್ವಿ ಐದು ದಿವಸ. ಈಗ ಅದ್ರ ಜೊತೆಗೆ ವಾರದಲ್ಲಿ ಮೂರು ದಿವಸ ರಾಗಿ, ಅವರಿಗೆ ಶಕ್ತಿ ಬರಬೇಕು ಅಂತ ಹೇಳಿ, ಅವ್ರಿಗೆ ಹೆಲ್ಪ್ ಆಗೋದಕ್ಕೆ, ಅವರಿಗೆ ಏನು ಫಿಸಿಕಲಿ ಅವ್ರಿಗೆ ಉಪಯೋಗ ಆಗ್ತಕ್ಕಂಥ ವಾರದಲ್ಲಿ ಮೂರು ಸತಿ ರಾಗಿ ಮಿಕ್ಸ್ ಅದಿದೆ, ರಾಗಿ ಮಿಕ್ಸ್ ಪೌಡರ್ ತುಂಬ ಚೆನ್ನಾಗಿದೆ. ಒಂದು ದಿವಸ ನೀವು ಕೊಡ್ತೀವಿ, ಚೆನ್ನಾಗಿದೆ ಅದು, ತಗೊಳ್ಬೇಕು ನೀವು. ಅದನ್ನು ನಾಳೆಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ನಾವು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇನ್ಮೇಲಿಂದ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅನುದಾನಿತ ಶಾಲೆ ಹಾಗೂ ಸರ್ಕಾರಿ ಶಾಲೆ ಅರವತ್ತು ಲಕ್ಷ ಮಕ್ಕಳಿಗೆ, ಸುಮಾರು ಐವತ್ತ ಎಂಟು ಐವತ್ತೊಂಬತ್ತು ಲಕ್ಷ ಬರುತ್ತೆ. ಆ ಮಕ್ಕಳಿಗೆ ವಾರದಲ್ಲಿ ಮೂರು ದಿವಸ, ಅಂದರೆ ವಾರಕ್ಕೆ ಒಂದು ಕೋಟಿ ಎಂಬತ್ತು ಲಕ್ಷ ಮಕ್ಕಳಿಗೆ ಈ ರಾಗಿ ಮಾಲ್ಟ್ ಭರಿತ ಹಾಲನ್ನು ಕೊಡ್ತಕ್ಕಂಥದ್ದು ಕಾರ್ಯಕ್ರಮವನ್ನು ಕೂಡ ನಾವು ಹಾಕ್ತೇವೆ. ಇಂಥ ಕಾರ್ಯಕ್ರಮದ ಕೂಡ ಕೆಲವೆಲ್ಲ ತುಣುಕನ್ನು ನಾವು ಹೇಳ್ಕೊಳ್ಳೋದು. ಮತ್ತು ಯಾರು ಬಂದಿರ್ತಾರೆ ಅವರು ಕೂಡ ಅಭಿಪ್ರಾಯ ಪಡಬೇಕು, ಅವ್ರು ಹೇಳಬೇಕು ನಿಮ್ಮ ಸರ್ಕಾರದಿಂದ ನಮ್ಮ ಸ ನಮ್ಮ ಸರ್ಕಾರದಿಂದ ಏನಾಗಿದೆ, ಏನು ಅವಕಾಶ ಆಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್ ಇಡೀ ರಾಜ್ಯದಲ್ಲೂ ಕೂಡ. ಎಲ್ಲೇ ಹೋದ್ರೂ ವಿಶೇಷವಾಗಿ ಹೆಣ್ಮಕ್ಳು, ತಾಯಂದಿರು ಅವರ ಜೀವನದಲ್ಲಿ ಅವರ ನಿತ್ಯ ದಿನನಿತ್ಯ ಕಾರ್ಯಕ್ರಮದಲ್ಲಿ ಸರ್ಕಾರದ ಪಾಲಿದೆ, ಕಾಣಿಸ್ತಾ ಇದೆ, ಅವ್ರು ಅನುಭವಿಸ್ತಾ ಇದ್ದಾರೆ.